ನಮಸ್ತೆ ಫ್ರೆಂಡ್ಸ್, ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳು ಯಾವ ದಿವಸ ತಲೆಗೆ ಎಣ್ಣೆ ಹಚ್ಚಿದ್ರೆ ಒಳ್ಳೆಯದು, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಯಾವ ದಿನ ತಲೆಗೆ ಎಣ್ಣೆ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ದಿನ ತಲೆ ಸ್ನಾನ ಮಾಡಬೇಕು ಹೆಣ್ಣು ಮಕ್ಕಳು, ಅದರಲ್ಲಿ ಕೂಡ ಮದುವೆಯಾದ ಹೆಣ್ಣು ಮಕ್ಕಳು ಯಾವ ದಿವಸ ತಲೆ ಸ್ನಾನ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ನಂಬುವುದು ಬಿಡುವುದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ಉಂಟಲ್ಲ, ನಾನು ಎಂತ ಹೇಳಬೇಕು ಅಂತ ಹೇಳಿದರೆ, ಹಿಂದಿನ ಕಾಲದವರು ಯಾರು ಕೂಡ ಸುಮ್ಮನೆ ಯಾವುದು ವಿಷಯವನ್ನು ಮಾಡೋದಿಲ್ಲ ಆಯಿತಾ. ಇವಾಗ ನಾವು ಲಕ್ಷ್ಮೀ ಪೂಜೆ ಮಾಡ್ತೇವೆ ಅಥವಾ ಗಣೇಶನನ್ನು ಕೂರಿಸ್ತೇವೆ, ಹೀಗೆ ನಾವು ನಮ್ಮ ಸಂಪ್ರದಾಯದ ಪ್ರಕಾರ ನಾವೆಲ್ಲ ಪೂಜೆ ಮಾಡ್ತೇವಲ್ಲ, ಅದಕ್ಕೆಲ್ಲ ನಾವು ಪ್ರಾಮುಖ್ಯತೆ ಕೊಡ್ತೇವೆ. ಆದರೆ ನಾವು ಸಣ್ಣ ಸಣ್ಣ ತಪ್ಪುಗಳನ್ನು ಮಾಡೋದ್ರಿಂದ ಉಂಟಲ್ಲ, ನಮ್ಮ ಮನೆಗೆ ಉಂಟಲ್ಲ ಗ್ರಹಚಾರ ಬರ್ತದೆ ಆಯಿತಾ. ಗ್ರಹಚಾರ ಬರ್ತದೆ, ದೋಷ ಬರ್ತದೆ, ಹಣಕಾಸಿನ ಸಮಸ್ಯೆ ಬರ್ತದೆ ನಮಗೆ. ಆದರೆ ಎಂತಕ್ಕೆ ಈ ಥರ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ಗೊತ್ತಿರುವುದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು ನಾನು ಇವತ್ತುಂಟಲ್ಲ ತಲೆ ಸ್ನಾನ ಮಾಡಿದರೆ ಎಂಥ ತೊಂದರೆ ಆಗ್ತದೆ ಆಯಿತಾ. ಮತ್ತು ಹೆಣ್ಣು ಮಕ್ಕಳು ಯಾವ ದಿನ ತಲೆ ಕೂದಲು ಕಟ್ ಮಾಡಬಾರ್ದು ಮತ್ತು ಉಗುರು ಕಟ್ ಮಾಡಬಾರ್ದು ಅದನ್ನು ಕೂಡ ಹೇಳ್ತೇನೆ. ಯಾವ ದಿನ ತಲೆ ಸ್ನಾನ ಮಾಡಿದರೆ ಒಳ್ಳೆಯದು ಅದನ್ನು ಕೂಡ ನಾನು ಹೇಳ್ತೇನೆ. ನಾನು ಸುಮ್ಮನೆ ಹೇಳ್ತಾ ಹೋಗೋದಿಲ್ಲ ಆಯಿತಾ. ಎಲ್ಲ ವಿಷಯವನ್ನು ನಾನು ತಿಳ್ಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡೋದು. ನೋಡಿ, ನಾನು ನೋಡಿ ಇದ್ರ ಬಗ್ಗೆ ಉಂಟಲ್ಲ, ನಾನು 3 ಪೇಜ್ ಆಗುವಷ್ಟು ನೋಡಿ, 3 ಪೇಜ್ ಆಗುವಷ್ಟು ಬರೆದಿದ್ದೇನೆ. ಯಾಕಂತ ಹೇಳಿದರೆ ಎಲ್ಲಿ ಕೂಡ ತಪ್ಪು ಮಾಹಿತಿ ಜನರಿಗೆ ಹೋಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ 3 ಪೇಜ್ ಕೂಡ ನಾನು ಬರೆದಿದ್ದೇನೆ ಆಯಿತಾ. ಇದರಲ್ಲಿ ಎಂಥ ಮಾಹಿತಿ ಬರ್ದೇನೆ, ಯಾವ ದಿವಸ ತಲೆ ಸ್ನಾನ ಮಾಡಬಾರ್ದು ಹೆಣ್ಣು ಮಕ್ಕಳು, ಯಾವ ದಿವಸ ತಲೆ ಸ್ನಾನ ಮಾಡಿದರೆ ಒಳ್ಳೆಯದು, ಯಾವ ದಿನ ಕೂದಲು ಕಟ್ ಮಾಡಬಾರ್ದು, ಉಗುರು ಕಟ್ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ನಮ್ಮ ಹಿಂದೂ ಶಾಸ್ತ್ರದ ಪ್ರಕಾರ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಹೆಣ್ಣು ಮಕ್ಕಳು ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಿದರೆ ಉಂಟಲ್ಲ, ತಲೆ ಸ್ನಾನ ಅಂತಲ್ಲ, ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ಕೊಂಡು ಹೇಳ್ತಾರೆ. ಬ್ರಹ್ಮ ಮುಹೂರ್ತ ಅಂತ ಹೇಳಿದರೆ ಸೂರ್ಯ ಉದಯ ಆಗುವುದಕ್ಕೆ 1.5 ಗಂಟೆ ಮುಂಚೆ. ಅಂದರೆ ಉದಾಹರಣೆಗೆ ಹೇಳಬೇಕು, ಎಕ್ಸಾಂಪಲ್ ಅಂತ ಹೇಳಿದರೆ 4 ಗಂಟೆಯಿಂದ 5 ಗಂಟೆ ಒಳಗೆ, ಬೆಳಗ್ಗಿನ ಜಾವ 4 ಗಂಟೆಯಿಂದ 5 ಗಂಟೆ ಒಳಗೆ ಸ್ನಾನ ಮಾಡಿ ಉಂಟಲ್ಲ, ನೀವು ದೇವರಿಗೆ ಪೂಜೆ ಮಾಡಿದರೆ ನೀವು ಎಂತ ಬೇಡ್ಕೊಳ್ತೀರ ನೋಡಿ, ಅದನ್ನು ದೇವರು ನೆರವೇರಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಸಮಯದಲ್ಲಿ ನೋಡಿ ನಿಮಗೆ ಯಾವುದು ಡಿಸ್ಟರ್ಬೆನ್ಸ್ ಇರುವುದಿಲ್ಲ, ಗಾಡಿದು ಯಾವ ಗಾಡಿ ಕೂಡ ಹೋಗ್ತಾ ಇರುವುದಿಲ್ಲ, ಮತ್ತು ನಿಮಗೆ ಎಂಥ ಸಹ ಸೌಂಡ್ ಕೂಡ ಕೇಳೋದಿಲ್ಲ, ಬರೇ ಹಕ್ಕಿಯ ಚಿಲಿಪಿಲಿ ಮಾತ್ರ ಕೇಳಿಸ್ತಾ ಇರ್ತದೆ. ಆ ಸಮಯದಲ್ಲಿ ಉಂಟಲ್ಲ ದೇವರು ಅಂದರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಹೇಳ್ತಾರೆ, ದೇವರು ಉಂಟಲ್ಲ ಅಂದರೆ ಭೂಮಿಯನ್ನು ನೋಡ್ತಾ ಇರ್ತಾರಂತೆ. ಯಾರಾದರೂ ನನಗೆ ಈ ಸಮಯದಲ್ಲಿ ದೇವರು ಯಾರಾದರೂ ಬೇಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಕೊಂಡು ನೋಡ್ತಾ ಇರ್ತಾರಂತೆ. ಆ ಸಮಯದಲ್ಲಿ ಉಂಟಲ್ಲ ನಾವು ದೇವರ ಹತ್ರ ಎಂತ ಬೇಡಿದ್ರು ಕೂಡ ಸ್ನಾನ ಮಾಡಿ 4ರಿಂದ 5 ಗಂಟೆ ಒಳಗೆ ಆಯಿತಾ ಸ್ನಾನ ಮಾಡಿ ನಾವು ದೇವರಿಗೆ ದೀಪ ಹಚ್ಚಿ ನಾವು ಮನಸ್ಸಲ್ಲಿ ಎಂತ ಬೇಡ್ಕೊಂಡ್ರೂ ಕೂಡ 100% ನೆರವೇರ್ತದೆ ಅಂತ ಹೇಳ್ಕೊಂಡು ನಮ್ಮ ಶಾಸ್ತ್ರ ಸಂಪ್ರದಾಯದಲ್ಲಿ ಇದೆ.
ನಾನು ಇದನ್ನು ತಲೆ ಸ್ನಾನ ಮಾಡುವ ಬಗ್ಗೆ ಹೇಳ್ತಾ ಇಲ್ಲ, ಆಯಿತಾ? ಅಂದರೆ ಪ್ರತಿನಿತ್ಯ ಸ್ನಾನ ಮಾಡೋದಾದರೆ ಹೆಣ್ಣು ಮಕ್ಕಳು ಈ ಸಮಯದಲ್ಲಿ ಸ್ನಾನ ಮಾಡಿದರೆ ಉತ್ತಮ ಅಂತ. ಮತ್ತು ಬೆಳಿಗ್ಗೆ 8 ಗಂಟೆಯ ನಂತರ ಸ್ನಾನ ಮಾಡಲಿಕ್ಕೆ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? 8 ಗಂಟೆಯ ನಂತರ ಬೆಳಿಗ್ಗೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು, ಅಂದರೆ ಸೂರ್ಯ ಇರುವ ಸಮಯದಲ್ಲಿ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ಉಂಟಲ್ಲ, ನಾನು ಒಂದೊಂದು ಹೇಳ್ತಾ ಹೋಗ್ತೇನೆ ನೋಡಿ. ಇಲ್ಲಿ ನಾನು ಬರೆದಿದ್ದು ಪ್ರತಿ ಒಂದು ಕೂಡ ಹೇಳ್ತಾ ಹೋಗ್ತೇನೆ. ಇದು ಮದುವೆ ಆಗದ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿರುವುದಿಲ್ಲ. ಅಂದರೆ ನಿಮಗೆ ಮದುವೆ ಆಗಲಿಲ್ಲ ಅಂತ ಹೇಳ್ಕೊಂಡಾದ್ರೆ ಉಂಟಲ್ಲ, ನೀವು ಯಾವ ಟೈಮಲ್ಲಿ ಬೇಕಾದರೆ ಸ್ನಾನ ಮಾಡಿ. ಆದರೆ ಮದುವೆ ಆದ ಹೆಣ್ಣು ಮಕ್ಕಳು ಮಾತ್ರ ಇದನ್ನು ಪಾಲನೆ ಮಾಡಿ. ಯಾಕಂತ ಹೇಳಿದ್ರೆ ನೀವು ಮುತ್ತೈದರಿಂದ ಅಥವಾ ಮನೆಗೆ ಮಹಾಲಕ್ಷ್ಮಿ ಅಂತ ಹೇಳ್ಕೊಂಡು ನಿಮ್ಮನೆ ಕರೆಯುವುದಲ್ವಾ, ಆ ಕಾರಣಕ್ಕೆ ನೀವು ಮಾಡಿದ ತಪ್ಪುಗಳಿಂದಲೇ ನಿಮ್ಮ ಮನೆಗೆ ಗ್ರಹಚಾರ ದಾರಿದ್ರ್ಯ ಎಲ್ಲ ಬರ್ತದೆ. ಬಿಟ್ಟರೆ ನಿಮ್ಮ ಮನೆಯಲ್ಲಿ ಮತ್ತೆ ಬೇರೆ ಹೆಣ್ಣು ಮಕ್ಕಳಿಂದ ನಿಮಗೆ ಈ ಸಮಸ್ಯೆ ಆಗುವುದಿಲ್ಲ. ಆ ಕಾರಣಕ್ಕೆ ಇದನ್ನುಂಟಲ್ಲ, ಮದುವೆ ಆಗದ ಹೆಣ್ಣು ಮಕ್ಕಳು ಪಾಲನೆ ಮಾಡಬೇಕಂತ ಇಲ್ಲ. ಆದರೆ ಮದುವೆ ಆದ ಹೆಣ್ಣು ಮಕ್ಕಳು ಇದನ್ನು ಪಾಲನೆ ಮಾಡಲೇಬೇಕು. ನಾನು ಇವಾಗ ಹೇಳ್ತಾ ಹೋಗ್ತೇನೆ ನೋಡಿ. ಫಸ್ಟು ಎಂತ ಮಾಡಬೇಕು ಅಂತ ಹೇಳಿದ್ರೆ, ಮದುವೆ ಆದ ಹೆಣ್ಣು ಮಕ್ಕಳುಂಟಲ್ಲ, ಅಮಾವಾಸ್ಯೆಯ ದಿನ, ಹುಣ್ಣಿಮೆಯ ದಿನ ಮತ್ತು ಏಕಾದಶಿಯ ದಿನ ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ನಮ್ಮ ಶಾಸ್ತ್ರ ಹೇಳ್ತದೆ. ಯಾವ ದಿನ ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಏಕಾದಶಿಯ ದಿನ ಮುತ್ತೈದೆ ಹೆಣ್ಣು ಮಕ್ಕಳು ಅಥವಾ ಇದು ಮದುವೆ ಆದ ಹೆಣ್ಣು ಮಕ್ಕಳು ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ದಿನ ಸ್ನಾನ ಮಾಡಿದ್ರೆ ಉಂಟಲ್ಲ, ನಿಮ್ಮ ಮನೆಗೆ ದರಿದ್ರ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ದರಿದ್ರ ಕೂಡ ಬರ್ತದೆ ಮತ್ತೆ ಅಶಾಂತಿ ಕೂಡ, ಮನೆಯಲ್ಲಿ ಅಶಾಂತಿ ಕೂಡ ನೆಲೆಸ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ದಯವಿಟ್ಟು ನೀವು ಆ 3 ದಿವಸ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಯಾವುದು ಒಂದು ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಏಕಾದಶಿ ದಿವಸ. ಯಾಕಂತ ಹೇಳಿದರೆ, ಅಂದರೆ ನಮ್ಮ ಶಾಸ್ತ್ರದ ಪ್ರಕಾರ, ಅಂದರೆ ನಾನು ಇಲ್ಲಿ ಬರ್ದಿರೋದನ್ನೇ ಹೇಳ್ತಾ ಇರೋದು, ಜ್ಯೋತಿಷ್ಯದ ದೃಷ್ಟಿಕೋನದಲ್ಲಿ ಹೇಳ್ತಾರೆ ಏನಂತ ಹೇಳಿದರೆ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಏಕಾದಶಿಯ ದಿನ ಚಂದ್ರನಿಗೆ ಉಂಟಲ್ಲ ಶಕ್ತಿ ಇರುವುದಿಲ್ಲ, ಅಂದರೆ ಕಮ್ಜೋರ್ ಆಗಿರ್ತಾರೆ, ಅಂದರೆ ಶಕ್ತಿ ಹೀನವಾಗಿರ್ತಾರೆ ಅಂತ ಹೇಳ್ಕೊಂಡು, ಅಂದರೆ ಚಂದ್ರ ಉಂಟಲ್ಲ ಶಕ್ತಿ ಹೀನನಾಗಿರ್ತಾನೆ, ಕಮ್ಜೋರ್ ಆಗಿರ್ತಾನೆ ಅಂತ ಹೇಳ್ಕೊಂಡು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ದಿವಸ ತಲೆ ಸ್ನಾನ ಮಾಡಬಾರ್ದು, ಆ ದಿವಸ ತಲೆ ಸ್ನಾನ ಮಾಡಿದರೆ ನಿಮಗೆ ಒಳ್ಳೇದಾಗುದಿಲ್ಲ ಅಂತ ಹೇಳ್ಕೊಂಡು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳ್ತಾರೆ. ಇವಾಗ ಮತ್ತೆ ಯಾವ ದಿವಸ ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳಿದರೆ, ಹೆಣ್ಣು ಮಕ್ಕಳು, ಅದು ಮದುವೆ ಆದ ಹೆಣ್ಣು ಮಕ್ಕಳು ಹಬ್ಬದ ದಿನ ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ಕೂಡ ಹೇಳ್ತಾರೆ. ಜ್ಯೋತಿಷ್ಯದ ಪ್ರಕಾರ ಹೆಣ್ಣು ಮಕ್ಕಳು ಹಬ್ಬದ ದಿನ ಕೂಡ ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನಿಮಗೆ ಹಬ್ಬದ ದಿವಸ ತಲೆ ಸ್ನಾನ ಮಾಡೋ ಬದಲು, ಅಂದರೆ ಇವಾಗ ನಾಳೆ ಹಬ್ಬ ಉಂಟು ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ಅದರ ಮುಂಚಿನ ದಿವಸ ತಲೆ ಸ್ನಾನ ಮಾಡಬೇಕು ಅಂತ ಹೇಳ್ಕೊಂಡು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳ್ತಾರೆ. ಅಂದರೆ ನಿಮಗೆ ಇವತ್ತು ನಾಳೆ ಹಬ್ಬ ಉಂಟು ಅಂತ ಹೇಳಿದರೆ ಆ ದಿವಸ ತಲೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ತಲೆ ಸ್ನಾನ ಮಾಡಿ, ಮತ್ತೆ ತಲೆ ಸ್ನಾನ ಮಾಡಿದ ಆದ ನಂತರ ಉಂಟಲ್ಲ, ನಿಮಗೆ ದೇವರದ್ದು ಪೂಜೆ ಮಾಡಬೇಕು ಮತ್ತು ಪ್ರಸಾದ ಎಲ್ಲ ರೆಡಿ ಮಾಡಬೇಕಲ್ಲ, ಆ ಟೈಮಲ್ಲಿ ಅಂದರೆ ನೀವು ತಲೆ ಸ್ನಾನ ಮಾಡಿದ ನಂತರ ಗಂಡ ಮತ್ತು ಹೆಂಡತಿ ಸೇರಲಿಕ್ಕೆ ಇಲ್ಲ. ಯಾಕಂತ ಹೇಳಿದರೆ ನಿಮಗೆ ನೀವು ಅಪವಿತ್ರರಾಗ್ತೀರ, ದೇವರಿಗೆ ಪೂಜೆ ಮಾಡಲಿಕ್ಕೆ ಆಗುವುದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು ಹಬ್ಬದ ಸಮಯದಲ್ಲಿ.
ಮುಂಚಿನ ದಿವಸನೇ ತಲೆ ಸ್ನಾನ ಮಾಡಿ. ಮತ್ತು ಆದಷ್ಟು ಮಂಚದಲ್ಲಿ ಮಲಗುವ ಬದಲು ಉಂಟಲ್ಲ, ಒಂದು ಹೊಸ ಯಾವುದಾದ್ರೂ ಚಾಪೆ, ನೀವು ಮನೆಯಲ್ಲಿ ಚಾಪೆ ತಗೊಂಡಿಟ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ಕೊಂಡು ನಾನು ಹೇಳೋದು. ಏನಂತ ಹೇಳಿದ್ರೆ, ಆ ದಿವಸ ಅಂದರೆ ಹಬ್ಬದ ಮುಂಚಿನ ದಿವಸ ಚಾಪೆಯಲ್ಲಿ ನೀವು ಒಬ್ಬರೇ ಮಲ್ಕೊಳ್ಳಿ, ಮತ್ತು ಹಸ್ಬೆಂಡ್ ಜೊತೆಗೆ ಮಲ್ಕೊಳ್ಳೋದು ಬೇಡ. ಒಬ್ಬರೇ ಮಲಗಿ ಆಮೇಲೆ ಮಾರನೇ ದಿವಸ ಅದು ಎದ್ದು ಉಂಟಲ್ಲ, ಅದನ್ನು ಚಾಪೆಯನ್ನು ಚಂದ ಮಾಡಿ ಮಡಚಿ ಅದನ್ನು ತೊಳೆದು ಬೇಕಾದರೆ ಒಣಗಿಸ್ಬೋದು. ಆಮೇಲೆ ನೀವು ಹಬ್ಬಕ್ಕೆ ರೆಡಿ ಆಗ್ಬೋದು, ಮೈಲಿಗೆ ಆಗುದಿಲ್ಲ. ಆಮೇಲೆ ತಲೆ ಸ್ನಾನ ಮಾಡುವ ಬದಲು ಮೈ ಸ್ನಾನ ಮಾಡಿಕೊಂಡು ಬಂದು ದೇವರಿಗೆ ಪೂಜೆ ಮಾಡ್ಬೋದು ಅಥವಾ ಹಬ್ಬ ಹರಿದಿನವನ್ನು ಆಚರಿಸಬಹುದು ಅಂತ ಹೇಳ್ಕೊಂಡು ನಮ್ಮ ಸಂಪ್ರದಾಯ ಹೇಳ್ತದೆ. ಮತ್ತೆ ಹಬ್ಬದ ದಿನ ತಲೆ ಸ್ನಾನ ಮಾಡಿದ್ರೆ ಉಂಟಲ್ಲ, ಸಂಸಾರದಲ್ಲಿ ಕೆಟ್ಟ ಪರಿಣಾಮ ಬೀರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನಿಮ್ಮ ಗಂಡ ಹೆಂಡತಿ ಜಗಳ ಇರ್ಬೋದು, ಗಂಡನನ್ನು ನೋಡಿದರೆ ಹೆಂಡತಿಗೆ ಆಗುದಿಲ್ಲ, ಹೆಂಡತಿಯನ್ನು ನೋಡಿದರೆ ಗಂಡನಿಗೆ ಆಗುದಿಲ್ಲ, ಆ ಥರ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಯಾವುದಾದ್ರೂ ಸಮಸ್ಯೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ದಿವಸಕ್ಕೆ ಆದ ಕಾರಣಕ್ಕೆ ಉಂಟಲ್ಲ, ಹಬ್ಬದ ದಿವಸ ನೀವು ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ನಾಳೆ ಹಬ್ಬ ಉಂಟು ಅಂತ ಹೇಳಿದ್ರೆ ಮುಂಚಿನ ದಿವಸವೇ ತಲೆ ಸ್ನಾನ ಮಾಡಿ, ಆಮೇಲೆ ನಾನು ಹೇಳಿದ ಹಾಗೆ ಮಾಡಿ. ಇವಾಗ ಯಾವ ಯಾವ ವಾರ ತಲೆ ಸ್ನಾನ ಮಾಡಬೇಕು, ಯಾವ ವಾರ ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ನಾನು ಒಂದೊಂದೇ ಹೇಳ್ತಾ ಹೋಗ್ತೇನೆ. ನಾವು ಸೋಮವಾರಕ್ಕೆ ಹೋಗುವ, ಆಯ್ತಾ? ಸೋಮವಾರ ತಲೆ ಸ್ನಾನ ಮಾಡ್ಬೋದಾ ಮಾಡಬಾರ್ದಾ ಅಂತ ಹೇಳಿದರೆ 100% ತಲೆ ಸ್ನಾನ ಮಾಡ್ಬೋದು. ಅಂದರೆ ಮುತ್ತೈದೆ ಹೆಣ್ಣು ಮಕ್ಕಳು, ಮದುವೆ ಆದ ಹೆಣ್ಣು ಮಕ್ಕಳು ಸೋಮವಾರದ ತಲೆ ಸ್ನಾನ ಮಾಡ್ಬೋದು. ತಲೆ ಸ್ನಾನ ಮಾಡಿದ್ರೆ ಒಳ್ಳೆಯದು. ಆದರೆ ಯಾರು ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳಿದರೆ, ನಿಮಗೆ ಉಪವಾಸ ಇರ್ತಾರೆ ಕೆಲವರು, ಸೋಮವಾರ ಉಪವಾಸ ಮಾಡುವ ಅಭ್ಯಾಸ ಇಟ್ಕೊಂಡಿರ್ತಾರಲ್ಲ, ಅಂಥವರು ಉಪವಾಸ ಮಾಡುವವರು ಸೋಮವಾರ ದಿವಸ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ನೀವು ಮುಂಚಿನ ದಿವಸ ತಲೆ ಸ್ನಾನ ಮಾಡಿ. ಮತ್ತೆ ಯಾರು ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳಿದ್ರೆ, ಇವಾಗ ನಿಮಗೆ ಸೋಮವಾರ ದಿವಸ ಹುಟ್ಟಿದ ಮಕ್ಕಳಿದ್ದರೆ, ಗಂಡಾಗ್ಲಿ ಹೆಣ್ಣಾಗ್ಲಿ, ನಿಮಗೆ ಯಾರಾದರೂ ಸೋಮವಾರ ಮಗು ಹುಟ್ಟಿದೆ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ಅಂದರೆ ಗೊತ್ತಿರ್ತದೆ ನಿಮಗೆ, ಒಬ್ಬೊಬ್ಬರಿಗೆ ಸೋಮವಾರ ಮಕ್ಕಳು ಹುಟ್ಟುತ್ತಾರೆ, ಮಂಗಳವಾರ, ಬುಧವಾರ, ಗುರುವಾರ ಆ ಥರ. ಅದರಲ್ಲಿ ಸೋಮವಾರ ನಿಮಗೆ ಮಗು ಹುಟ್ಟಿದೆ ಅಂತ ಹೇಳ್ಕೊಂಡಾದರೆ ತಲೆ ಸ್ನಾನ ಸೋಮವಾರ ದಿವಸ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಮಗುವಿನ ಮೇಲೆ ತೊಂದರೆ ಬರ್ತದೆ ನಿಮಗೆ. ಅಂದರೆ ಯಾವ ಯಾವ ಮಗು ಸೋಮವಾರ ಹುಟ್ಟಿದೆ ನೋಡಿ, ಆ ಮಗುವಿಗೆ ಸಮಸ್ಯೆ ಬರ್ತದೆ, ಆರೋಗ್ಯದ ಸಮಸ್ಯೆ ಬರ್ಬೋದು, ಅಥವಾ ವಿದ್ಯೆಯಲ್ಲಿ ಸಮಸ್ಯೆ ಬರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆ ಬರ್ತದೆ. ಆ ಕಾರಣಕ್ಕೆ ಸೋಮವಾರ ಯಾರಾದರೂ ಮಕ್ಕಳು ಹುಟ್ಟಿದ್ದಾರೆ ಅಂತ ಹೇಳ್ಕೊಂಡಾದರೆ ಆ ದಿವಸ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಮತ್ತೆ ಎಲ್ಲ ಹೆಣ್ಣು ಮಕ್ಕಳು ಕೂಡ ತಲೆ ಸ್ನಾನ ಮಾಡಬಹುದು. ಇವಾಗ ಎರಡನೇದು ಯಾವುದು ಅಂತ ಹೇಳಿದ್ರೆ ಮಂಗಳವಾರ. ಮಂಗಳವಾರ ನಮ್ಮ ಶಾಸ್ತ್ರದ ಪ್ರಕಾರ ತಲೆ ಸ್ನಾನ ಮಾಡಲೇಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮಂಗಳವಾರಕ್ಕೆ ಉಂಟಲ್ಲ, ನಿಮಗೆ ಮಂಗಳವಾರ ಅದು ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ವಿವಾಹಿತ ಮಹಿಳೆಯರು ಮಾತ್ರ, ಮತ್ತೆ ಮದುವೆ ಆಗಲಿಲ್ಲ ಅಂತ ಹೇಳ್ಕೊಂಡು ಹೇಳುವವರು ಬೇಕಾದರೆ ತಲೆ ಸ್ನಾನ ಮಾಡ್ಬೋದು, ಎಂತ ಸಹ ಆಗುದಿಲ್ಲ. ಮದುವೆ ಆದವರು ಮಾತ್ರ ಮಂಗಳವಾರ ದಿವಸ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಬುಧವಾರ ತಲೆ ಸ್ನಾನ ಮಾಡಿದ್ರೆ ಒಳ್ಳೇದಾ ಅಂತ ಹೇಳ್ಕೊಂಡು ತಿಳಿಸ್ತೇನೆ. ಬುಧವಾರ ತಲೆ ಸ್ನಾನ ಮಾಡಿದ್ರೆ ಒಳ್ಳೇದು. ಆದ್ರೆ ಉಂಟಲ್ಲ, ನಿಮ್ಗೆ ಒಂದು ವೇಳೆ ತಮ್ಮ ಇದ್ದಾನೆ ಅಂತ ಹೇಳ್ಕೊಂಡು ಆದ್ರೆ, ಅಂದ್ರೆ ನೀವು ಇದು ಸ್ನಾನ ಮಾಡುವ ಮಹಿಳೆಯರಿಗೆ ತಮ್ಮ ಇದ್ದಾನೆ ಅಂತ, ಅಣ್ಣ ಇದ್ರೆ ಪರವಾಗಿಲ್ಲ, ತಮ್ಮ ಇದ್ದಾನೆ ಅಂತ ಹೇಳ್ಕೊಂಡು ಆದ್ರೆ ಉಂಟಲ್ಲ, ನೀವು ಬುಧವಾರ ದಿವಸ ತಲೆ ಸ್ನಾನ ಮಾಡೋದು ಬೇಡ. ಒಂದು ವೇಳೆ ಅಕಸ್ಮಾತ್ ತಲೆ ಸ್ನಾನ ಮಾಡಲೇಬೇಕಾದ ಪರಿಸ್ಥಿತಿ, ಈಗ ಅಂದರೆ ನಿಮಗೆ ಪೀರಿಯಡ್ಸ್ ಆಗಿದೆ ಅಥವಾ ಎಂಥದ್ದು ಒಂದು ತೊಂದರೆ ಆಗಿದೆ, ನಿಮಗೆ ಆ ದಿವಸ ತಲೆ ಸ್ನಾನ ಮಾಡಲೇಬೇಕು ಅಂತ ಪರಿಸ್ಥಿತಿ ಬಂದರೆ ಉಂಟಲ್ಲ, ಎಂತ ಮಾಡಬೇಕು ಅಂತ ಹೇಳಿದರೆ, ಸ್ನಾನ ಮಾಡಿದ ಆದ ನಂತರ, ಅಂದರೆ ತಲೆ ಸ್ನಾನ ಮಾಡಿದ ನಂತರ ಉಂಟಲ್ಲ, ಬಂದು ಗಣೇಶನಿಗೆ ಒಂದು ದೀಪ ಹಚ್ಚಿ, ಅಂದರೆ ಗಣಪತಿಗೆ ಪೂಜೆ ಮಾಡಿ ಗಣೇಶನಿಗೆ ಒಂದು ದೀಪ ಹಚ್ಚಿ, ಮತ್ತು ನಿಮ್ಮ ತಮ್ಮನಿಗೆ ಎಂತ ಸಹ ಕೂಡ ಕೆಡುಕು ಆಗುವುದು ಬೇಡ ಅಂತ ಹೇಳ್ಕೊಂಡು ಗಣೇಶನಲ್ಲಿ ಬೇಡ್ಕೊಂಡ್ರೆ ಉಂಟಲ್ಲ, ಅಂದರೆ ಗಣಪನಲ್ಲಿ ಬೇಡ್ಕೊಂಡ್ರೆ ನಿಮಗೆ ತಮ್ಮನಿಗೆ ಎಂತ ಸಹ ತೊಂದರೆ ಆಗುವುದಿಲ್ಲ. ಒಂದು ವೇಳೆ ತಲೆ ಸ್ನಾನ ಮಾಡಬೇಕಾದ ಪರಿಸ್ಥಿತಿ ಬಂದರೆ ಮಾತ್ರ ತಲೆ ಸ್ನಾನ ಮಾಡಿ, ಇಲ್ಲ ಅಂದರೆ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ತಮ್ಮ ಇದ್ದಾನೆ ಅಂತ ಹೇಳ್ಕೊಂಡಾದರೆ ಬುಧವಾರ ದಿವಸ ಹೆಣ್ಣು ಮಕ್ಕಳು ಅದು ಮದುವೆ ಆದ ಹೆಣ್ಣು ಮಕ್ಕಳು ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಗುರುವಾರ ದಿವಸ ಉಂಟಲ್ಲ, ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ನಮ್ಮ ಶಾಸ್ತ್ರದ ಪ್ರಕಾರ ಹೇಳ್ತಾರೆ. ಗುರುವಾರ ದಿವಸ ತಲೆ ಸ್ನಾನ ಮಾಡಬಾರ್ದು ಅಂತ. ಯಾಕೆ ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳಿದ್ರೆ, ಗುರುವಾರ ದಿವಸ ಉಂಟಲ್ಲ ತಲೆ ಸ್ನಾನ ಮಾಡಿದ್ರೆ ನಿಮಗೆ ದಾರಿದ್ರ್ಯ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮನೆಗೆ ದಾರಿದ್ರ್ಯ ಬರ್ತದೆ, ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಲ್ಲಿ ಬೀಳ್ತಾರೆ. ನೀವೇ ಅನಾರೋಗ್ಯದಲ್ಲಿ ಬೀಳಬೇಕು ಅಂತ ಇಲ್ಲ, ನಿಮ್ಮ ಮಕ್ಕಳಾಗ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯರಾಗಿರ್ಬೋದು ಅಥವಾ ನಿಮ್ಮ ಯಜಮಾನರಾಗಿರ್ಬೋದು, ಯಾರಾದರೂ ಕೂಡ ಗುರುವಾರ ತಲೆ ಸ್ನಾನ ಮಾಡ್ತಾ ಇದ್ರೆ ಮಹಿಳೆಯರು ಆ ಸಮಯದಲ್ಲಿ, ಅಂದರೆ ಮುತ್ತೈದೆ ಮಹಿಳೆಯರು ಅಥವಾ ಮದುವೆ ಆದ ಮಹಿಳೆಯರು ಗುರುವಾರ ತಲೆ ಸ್ನಾನ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಎಂತ ಹೇಳಿದ್ರೆ, ಪತಿಯ ಆಯಸ್ಸು ಕೂಡ ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ನಿಮ್ಮದು ಗಂಡನಿಗೆ ಕೂಡ ಆಯಸ್ಸು ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಒಂದು ವೇಳೆ ನಿಮಗೆ ಸ್ನಾನ ಮಾಡಲೇಬೇಕಾದ ಪರಿಸ್ಥಿತಿ ಬರ್ತದೆ ಅಂದರೆ, ಒಂದು ವೇಳೆ ಗುರುವಾರ ಪೀರಿಯಡ್ಸ್ ಆದರೆ ನಮಗೆ ಪೀರಿಯಡ್ಸ್ ನೋಡಿದ ಕೂಡಲೇ ಹೆಣ್ಣು ಮಕ್ಕಳು ನಾವು ಸುಮ್ಮನೆ ಇರುವುದೇ ಇಲ್ಲ, ಸ್ನಾನ ಮಾಡಿಕೊಂಡು ಬಂದರೆ ಮಾತ್ರ ನಮಗೆ ನೆಮ್ಮದಿ ಅಲ್ವಾ. ಒಂದು ವೇಳೆ ನಿಮಗೆ ಗುರುವಾರ ಪೀರಿಯಡ್ಸ್ ಆಗಿದೆ ಅಥವಾ ನಿಮಗೆ ಗುರುವಾರ ತಲೆ ಸ್ನಾನ ಮಾಡಲೇಬೇಕು ಅಂತ ಹೇಳ್ಕೊಂಡಾದರೆ ಎಂತ ಮಾಡಿ ಅಂತ ಹೇಳಿದರೆ, ಇದಕ್ಕೆ ನೀವು ಸ್ನಾನ ಮಾಡುವ ನೀರಿಗೆ ಉಂಟಲ್ಲ ಸ್ವಲ್ಪ ಅರಶಿನ ಪುಡಿ, ಅಂದರೆ ಹಳದಿ ಉಂಟಲ್ಲ ಸ್ವಲ್ಪ ಅರಶಿನ ಪುಡಿ ಅಥವಾ ಸ್ವಲ್ಪವೇ ಸ್ವಲ್ಪ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ತಲೆ ಸ್ನಾನ ಮಾಡಿ. ಮತ್ತು ರಾಯರ ಬಳಿ ಅಥವಾ ಗುರುಗಳ ಬಳಿ, ನಿಮಗೆ ಯಾವ ಗುರುಗಳನ್ನು ನೀವು ಇಷ್ಟಪಡ್ತೀರ ನೋಡಿ ಅಂತಹ ಗುರುಗಳ ಬಳಿ ನಮಗೆ ಎಂಥ ಸಹ ತೊಂದರೆ ಆಗದೇ ಇರುವ ಹಾಗೆ ಮಾಡಿ ಅಂತ ಹೇಳ್ಕೊಂಡು ದೇವರ ಹತ್ರ ಬೇಡ್ಕೊಳ್ಳಿ. ಮಾಡಲೇಬೇಕಾದ ತಲೆ ಸ್ನಾನ ಮಾಡಲೇಬೇಕಾದ ಪರಿಸ್ಥಿತಿ ಬಂದರೆ ಮಾತ್ರ ತಲೆ ಸ್ನಾನ ಮಾಡಿ. ಮತ್ತು ನಿಮ್ಮ ಮನೆಯಲ್ಲಿ ಆರೋಗ್ಯ ಎಲ್ರಿಗೂ ಸಮ ಇರಬೇಕು, ಸರಿಯಾಗಿ ಇರಬೇಕು, ಯಾರಿಗೂ ಕೂಡ ಪ್ರಾಬ್ಲಮ್ ಆಗಬಾರ್ದು, ಮತ್ತು ಮನೆಯಲ್ಲಿ ದಾರಿದ್ರ್ಯ ಬರಬಾರ್ದು, ಗಂಡನ ಆಯಸ್ಸು ಚೆನ್ನಾಗಿರಬೇಕು ಅಂತ ಹೇಳ್ಕೊಂಡು ಎಣಿಸಿದ್ರೆ ಉಂಟಲ್ಲ, ಗುರುವಾರ ತಲೆ ಸ್ನಾನ ಮಾಡದೆ ಇರುವುದೇ ಉತ್ತಮ ಅಂತ ಹೇಳ್ಕೊಂಡು ನನ್ನ ಭಾವನೆ. ಇವಾಗ ಶುಕ್ರವಾರ ದಿವಸ, ಶುಕ್ರವಾರ ಮಾತೆ ಮಹಾಲಕ್ಷ್ಮಿಯ ದಿನ. ಆ ದಿವಸ ತಲೆ ಸ್ನಾನ ಮಾಡ್ಬೋದಾ ಅಂತ ಹೇಳಿದ್ರೆ, ಶುಕ್ರವಾರ ದಿವಸ ಮುತ್ತೈದೆ ಹೆಣ್ಣು ಮಕ್ಕಳು ಅಥವಾ ಮದುವೆ ಆದ ಹೆಣ್ಣು ಮಕ್ಕಳು, ಆಯಿತಾ, ಮುತ್ತೈದೆಯರಂತ ಮಾತ್ರ ಅಲ್ಲ ನಾನು ಹೇಳೋದು, ಮದುವೆ ಆದ ನಂತರ ಎಲ್ಲರೂ ಕೂಡ ಒಂದೇ ಆಯಿತಾ, ಮುತ್ತೈದೆಯರಾಗಲಿ ಅಥವಾ ಬೇರೆಯವರಾಗಲಿ ಎಲ್ಲರೂ ಒಂದೇ. ಮದುವೆ ಆದ ಹೆಣ್ಣು ಮಕ್ಕಳು ಶುಕ್ರವಾರ ಉಂಟಲ್ಲ ತಲೆ ಸ್ನಾನ ಮಾಡಿದರೆ ಶುಭ, ಆ ದಿವಸ ತುಂಬ ಶುಭ ಅಂತ ಹೇಳ್ಕೊಂಡು ಹೇಳ್ತಾರೆ. ತಲೆ ಸ್ನಾನ ಮಾಡಿ ಮಹಾಲಕ್ಷ್ಮಿ ಆರಾಧನೆ ಮಾಡ್ಬೋದು. ಆದರೆ ಒಂದು ವೇಳೆ ನಿಮಗೆ ಗಂಡು ಸಂತಾನ ಬೇಕು ಅಂತ ಹೇಳ್ಕೊಂಡು ಆದರೆ, ಆಯಿತಾ, ನಿಮಗೆ ಗಂಡು ಮಗು ಬೇಕು ಅಂತ ಹೇಳ್ಕೊಂಡು ಆಸೆ ಇದ್ದರೆ ಉಂಟಲ್ಲ, ಶುಕ್ರವಾರ ದಿವಸ ತಲೆ ಸ್ನಾನ ಮಾಡಬಾರ್ದು ಅಂತ ಹೇಳ್ಕೊಂಡು ನಮ್ಮ ಶಾಸ್ತ್ರದ ಪ್ರಕಾರ ಹೇಳ್ತದೆ. ಅಂದರೆ ನೋಡಿ, ನಾನಿಲ್ಲಿ ಬರ್ದಿದ್ದೇನೆ ನೋಡಿ, ನಿಮಗೆ ಒಂದು ವೇಳೆ ಗಂಡು ಮಗು ಬೇಕು ಅಂತ ಹೇಳ್ಕೊಂಡು ಆದರೆ ಶುಕ್ರವಾರ ದಿವಸ ತಲೆ ಸ್ನಾನ ಮಾಡಬೇಡಿ. ಮತ್ತು ಬೇರೆ ಎಲ್ಲರೂ ಕೂಡ ಶುಕ್ರವಾರ ತಲೆ ಸ್ನಾನ ಮಾಡ್ಬೋದು.
ಮತ್ತೆ ಉಂಟಲ್ಲ, ಒಂದು ವೇಳೆ ನಿಮಗೆ ಸ್ನಾನ ಮಾಡಲೇಬೇಕು ಅಂತ ಹೇಳ್ಕೊಂಡಾದ ಪರಿಸ್ಥಿತಿ ಬಂದರೆ, ಅಂದರೆ ನಿಮಗೆ ಸ್ನಾನ ಮಾಡಬೇಕು, ನಮಗೆ ಶುಕ್ರವಾರ ಸ್ನಾನ ಮಾಡದಿದ್ರೆ ಆಗೋದೇ ಇಲ್ಲ ಅಂತ ಹೇಳ್ಕೊಂಡಾದರೆ, ತಲೆಗೆ ಸ್ವಲ್ಪ ಮೊಸರನ್ನು ಹಾಕಿ ಉಂಟಲ್ಲ, ಮೊಸರು ಹಾಕಿ ಒಂದು 10 ನಿಮಿಷ ಬಿಟ್ಟು ತಲೆ ಸ್ನಾನ ಮಾಡ್ಕೊಂಡು ಬನ್ನಿ. ಮಾತೆ ಮಹಾಲಕ್ಷ್ಮಿ ಹತ್ರ ಕೇಳ್ಕೊಳ್ಳಿ, ಅಂದರೆ ನನಗೆ ಸ್ನಾನ ಮಾಡದೆ ನಿಮ್ಮ ಪೂಜೆ ಮಾಡಲಿಕ್ಕೆ ಇಷ್ಟ ಇಲ್ಲ, ಆದರೆ ನನಗೆ ಗಂಡು ಸಂತಾನ ಬೇಕು ಅಂತ ಹೇಳ್ಕೊಂಡು ಇಷ್ಟ ಉಂಟು, ಅದನ್ನು ನೀವು ಕರುಣಿಸಬೇಕು ಅಂತ ಹೇಳ್ಕೊಂಡು ಶ್ರೀಮನ್ನಾರಾಯಣ ಮತ್ತು ಮಹಾಲಕ್ಷ್ಮಿ ಹತ್ರ ಬೇಡ್ಕೊಂಡ್ರೆ 100% ಆಯಿತಾ. ಶ್ರೀಮನ್ನಾರಾಯಣ ಸಮೇತ ಇದು ಮಹಾಲಕ್ಷ್ಮಿ ಹತ್ರ ಬೇಡ್ಕೊಂಡ್ರೆ 100% ನಿಮ್ಮ ಮಗು, ನಿಮಗೆ ಗಂಡು ಮಗು ಆಗ್ತದೆ ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು, ವಿಷ್ಣುವನ್ನು ತುಂಬ ಆರಾಧಿಸಿ, ತುಂಬ ಇದು ಮಾಡಿದರೆ ಉಂಟಲ್ಲ ನಿಮಗೆ 100% ಗಂಡು ಮಗು ಆಗ್ತದೆ ಆಯಿತಾ. ಅದಕ್ಕೆ ಉದಾಹರಣೆ ನಾನು ಕೂಡ ಆಯಿತಾ, ನಾನು ತುಂಬ ವಿಷ್ಣು ಸಹಸ್ರನಾಮ ಕೇಳ್ತಾ ಇದ್ದೆ ಪ್ರೆಗ್ನೆಂಟ್ ಇರುವುದಕ್ಕಿಂತ ಮುಂಚೆಯಿಂದನೇ. ಅಂದರೆ ನಮ್ಮ ಪ್ರೆಗ್ನೆಂಟ್ ಆದ ನಂತರ ದೇವರು ಬದಲಿ ಮಾಡಲಿಕ್ಕೆ ಆಗೋದಿಲ್ಲ, ಪ್ರೆಗ್ನೆಂಟ್ ಆಗೋದಕ್ಕಿಂತ ಮುಂಚೆನೇ ನೀವು ವಿಷ್ಣು ಸಹಸ್ರನಾಮ ಕೇಳಬೇಕು ಆಯಿತಾ. ಆವಾಗ ಎಂತಾಗ್ತದೆ ಅಂತ ಹೇಳಿದರೆ, ಅದರ ನಂತರ ನೀವು ಪ್ರೆಗ್ನೆಂಟ್ ಆದರೆ ನಿಮಗೆ 100% ಗಂಡು ಮಗು ಆಗ್ತದೆ. ಆದರೆ ನೀವು ಉಂಟಲ್ಲ ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದಾದ್ರೂ ಹೆಸರನ್ನು ಆಯಿತಾ, ನಿಮ್ಮ ಮಗುವಿಗೆ ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದಾದ್ರೂ ಹೆಸರನ್ನು ಇಟ್ಟರೆ ಆಯಿತು. ಬೇಕಾದರೆ ನೀವು ಹೀಗೆ ತೊಟ್ಟಿಲಿಗೆ 5 ಹೆಸರು ಹಾಕುವ ಶಾಸ್ತ್ರ ಇರ್ತದಲ್ಲ, ಅಂದರೆ 5 ಹೆಸರನ್ನು ಇಡುವ ಶಾಸ್ತ್ರ ಇರ್ತದಲ್ಲ, ಅದರಲ್ಲಿ ಬೇಕಾದರೆ ಒಂದು ಹೆಸರನ್ನು, ಅಂದರೆ ನೀವು ದಿನಾ ಕರೀಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೂ ಕೂಡ ಹೀಗೆ ಒಂದು ಹೆಸರನ್ನು ಕೂಡ ಇಡಬಹುದು ಆಯಿತಾ, ವಿಷ್ಣುವಿಗೆ ಸಂಬಂಧಪಟ್ಟ ಹೆಸರನ್ನು ಇಡ್ಬೋದು. ಮತ್ತು 100% ಗಂಡು ಮಗು ಆಗ್ತದೆ. ವಿಷ್ಣುವನ್ನು ನೀವು ವಿಷ್ಣು ಮತ್ತು ಮಹಾಲಕ್ಷ್ಮಿಯನ್ನು ಬೇಡಿಕೊಂಡ್ರೆ 100% ಗಂಡು ಮಗು ಆಗ್ತದೆ. ಎಲ್ಲಿಂದ ಎಲ್ಲಿಗೂ ಹೋಯ್ತು ವಿಷಯ ಬಿಡಿ. ಇವಾಗ ಶನಿವಾರ ಮಹಿಳೆಯರು ಸ್ನಾನ ಮಾಡಬಹುದಾ ಅಂತ ಹೇಳಿದರೆ ಖಂಡಿತ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಶನಿವಾರ ನೀವು ತಲೆ ಸ್ನಾನ ಮಾಡಿದ್ರೆ ಉಂಟಲ್ಲ, ಶನಿಯ ಕ್ರೋಧಕ್ಕೆ ಬಲಿಯಾಗಬೇಕಾಗ್ತದೆ ಆಯ್ತಾ. ಶನಿವಾರ ತಲೆ ಸ್ನಾನ ಮಾಡಿದ್ರೆ ಶನಿಶ್ಚರನಿಗೆ ಇಷ್ಟವೇ ಆಗುವುದಿಲ್ಲ. ಆ ಕಾರಣಕ್ಕೆ ಶನಿವಾರ ಯಾವುದೇ ಕಾರಣಕ್ಕೆ ಆಯ್ತಾ, ಮದುವೆ ಆದ ಹೆಣ್ಣು ಮಕ್ಕಳು ಮಾತ್ರ, ಮದುವೆ ಆಗದಿದ್ದವರಿಗಲ್ಲ ಈ ಶಾಸ್ತ್ರ, ಮದುವೆ ಆದ ಹೆಣ್ಣು ಮಕ್ಕಳಿಗೆ ಮಾತ್ರ ಶನಿವಾರ ದಿವಸ ಯಾವುದೇ ಕಾರಣಕ್ಕೂ ಕೂಡ ತಲೆ ಸ್ನಾನ ಮಾಡಲಿಕ್ಕೆ ಹೋಗಬೇಡಿ. ಅಕಸ್ಮಾತ್ ನಿಮಗೆ ತಲೆ ಸ್ನಾನ ಮಾಡಲೇಬೇಕಾದ ಪರಿಸ್ಥಿತಿ ಬಂತು ಅಂತ ಹೇಳ್ಕೊಂಡಾದ್ರೆ, ಆವಾಗನೇ ಹೇಳಿದಾಗೆ ಪೀರಿಯಡ್ಸ್ ಆಗಲಿ ಅಥವಾ ಬೇರೆ ಎಂತಾದರೂ ಬಂತು ಅಂತ ಹೇಳಿದ್ರೆ, ತಲೆಗೆ ಸ್ವಲ್ಪ ಹಾಲನ್ನು ಹಾಕಿ ಆಮೇಲೆ ತಲೆ ಸ್ನಾನ ಮಾಡಿ. ಇದರಿಂದ ನಿಮಗೆ ದೋಷ ಎಂತಾದ್ರೂ ಇದ್ರೆ ಪರಿಹಾರ ಆಗ್ತದೆ. ಮತ್ತು ಆದಷ್ಟು ತಲೆ ಸ್ನಾನ ಮಾಡದೇ ಇರುವುದು ಶನಿವಾರ ಒಳ್ಳೆಯದು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಇವಾಗ ಉಂಟಲ್ಲ, ನಾನು ಯಾವ ದಿನದಲ್ಲಿ ಹೆಣ್ಣು ಮಕ್ಕಳು ಅಂದರೆ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಉಗುರು ಕಟ್ ಮಾಡಬಾರ್ದು ಅಥವಾ ಕೂದಲು ಕಟ್ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತೇನೆ. ಇದು ನಿಮಗೆ ಮದುವೆ ಆಗಲಿ ಮದುವೆ ಆಗದೇ ಇರಲಿ ಎಲ್ಲರಿಗೂ ಕೂಡ ಸಂಬಂಧಪಟ್ಟಿದ್ದು ಆಯಿತಾ. ಕೂದಲು ವಿಷಯದಲ್ಲಿ ಮದುವೆ ಆಗಿದೆ ಮದುವೆ ಆಗಲಿಲ್ಲ ಅಂತ ಹೇಳ್ಕೊಂಡು ಬರುವುದಿಲ್ಲ. ಆ ಕಾರಣಕ್ಕೆ ಯಾವ ವಾರ ಉಂಟಲ್ಲ ತಲೆ ಕೂದಲು ಅಥವಾ ಉಗುರನ್ನು ಕಟ್ ಮಾಡಬಾರ್ದು ಅಂತ ಹೇಳಿದರೆ, ಫಸ್ಟು ಶನಿವಾರ ದಿವಸ ಯಾವ ಕಾರಣಕ್ಕೂ ಕೂಡ ಉಗುರು ಮತ್ತು ತಲೆ ಕೂದಲನ್ನು ಕಟ್ ಮಾಡಲಿಕ್ಕೆ ಹೋಗ್ಬೇಡಿ. ಗಂಡಸರು ಹೆಂಗಸರು ಮಕ್ಕಳು ಯಾರು ಕೂಡ ಆಯಿತಾ, ಶನಿವಾರ ದಿವಸ ತಲೆ ಸ್ನಾನ ಇದು ಉಗುರು ಕಟ್ ಮಾಡಲಿಕ್ಕೆ ಹೋಗ್ಬೇಡಿ, ತಲೆ ಕೂದಲು ಕಟ್ ಮಾಡಲಿಕ್ಕೆ ಹೋಗ್ಬೇಡಿ. ಮಂಗಳವಾರ ದಿವಸ ಕೂಡ ಹಾಗೆ, ಮಂಗಳವಾರ ದಿವಸ ಒಳ್ಳೆಯದಲ್ಲ. ಆ ಕಾರಣಕ್ಕೆ ಮಂಗಳವಾರ ದಿವಸ ಕೂಡ ಹೆಣ್ಣು ಮಕ್ಕಳು ಇದು ಗಂಡಸರು ಎಲ್ಲರಿಗೂ ಕೂಡ ಬರ್ತದೆ ಆಯಿತಾ. ತಲೆ ಕೂದಲು ಮತ್ತು ಉಗುರನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಗುರುವಾರ ದಿವಸ ಕೂಡ ಕೂದಲು ಮತ್ತು ಉಗುರನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಬೇರೆ ಯಾವ ದಿವಸ ಬೇಕಾದರೆ ಕಟ್ ಮಾಡಿ. ಅದು ಮತ್ತು ನೀವು ಹುಟ್ಟಿದ ದಿನ ಯಾವುದಾದ್ರೂ ಇದ್ದರೆ, ಅಂದರೆ ನೀವು ಯಾವ ದಿನ ಹುಟ್ಟಿದ್ದೀರ ನೋಡಿ, ಆ ದಿವಸ ಕೂಡ ತಲೆ ಕೂದಲು ಮತ್ತು ಉಗುರನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಗ್ರಹಚಾರ ಅನುಭವಿಸಬೇಕಾಗ್ತದೆ, ಆರೋಗ್ಯದ ಸಮಸ್ಯೆ ಬರ್ತದೆ. ಆ ಕಾರಣಕ್ಕೆ ನೀವು ಹುಟ್ಟಿದ ದಿನ ಯಾವುದು ಅಂತ ಹೇಳ್ಕೊಂಡು ಆ ದಿನ ಕಟ್ ಮಾಡಬೇಡಿ. ಅದರ ಜೊತೆಗೆ ಶನಿವಾರ, ಮಂಗಳವಾರ ಮತ್ತು ಗುರುವಾರ ಯಾವುದೇ ಕಾರಣಕ್ಕೂ ಕೂದಲು ಮತ್ತು ಉಗುರನ್ನು ಕಟ್ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಹೆಂಗಸರು, ಮದುವೆಯಾದ ಹೆಂಗಸರು ಉಂಟಲ್ಲ, ನಿಮಗೆ ಪೂಜೆಯ ಫಲ, ನೀವು ದೇವರಿಗೆ ಪೂಜೆ ಮಾಡಿದ್ದು 100% ನಿಮಗೆ ಫಲ ಸಿಗಬೇಕು ಅಂತ ಹೇಳಿದರೆ ಹಣೆಯಲ್ಲಿ ಉಂಟಲ್ಲ ಸಿಂಧೂರ ಆಯಿತಾ, ಕುಂಕುಮ ಹಣೆಯಲ್ಲಿ ಮತ್ತು ಈ ಜಾಗದಲ್ಲಿ ಕುಂಕುಮವನ್ನು ಇಟ್ಟು ಉಂಟಲ್ಲ, ದಯವಿಟ್ಟು ನೀವು ದೇವರಿಗೆ ಪ್ರಾರ್ಥನೆ ಮಾಡಬೇಕು ಅಥವಾ ದೇವರ ಪೂಜೆ ಮಾಡಬೇಕು. ನೀವು ಬೆಳಿಗ್ಗೆ ದೀಪ ಇಡಬೇಕಾದ್ರೂ ಸಾಯಂಕಾಲ ದೀಪ ಇಡಬೇಕಾದ್ರೂ ನಿಮ್ಮ ಹಣೆಯಲ್ಲಿ ಕುಂಕುಮ ಈ ಜಾಗದಲ್ಲಿ ಮತ್ತು ಈ ಜಾಗದಲ್ಲಿ ಕುಂಕುಮ ಇರಲೇಬೇಕು ಆಯಿತಾ. ಇಲ್ಲ ಅಂತ ಹೇಳಿದರೆ ನೀವು ಹಾಗೆ ತಲೆ ಇದು ಬರೀ ಸ್ಟಿಕ್ಕರ್ ಒಂದು ಇಟ್ಕೊಂಡು ಅಥವಾ ಬೇರೆ ಏನಾದರೂ ಒಂದು ಇಟ್ಕೊಂಡು ಉಂಟಲ್ಲ ದೇವರಿಗೆ ಪೂಜೆ ಮಾಡಿದ್ರೆ ನಿಮಗೆ ಅದರದ್ದು ಪ್ರತಿಫಲ ಸಿಗುವುದಿಲ್ಲ. ಆ ಕಾರಣಕ್ಕೆ ನೀವು ಸ್ವಲ್ಪ ತುಂಬ ದೊಡ್ಡದು ಇಟ್ಕೊಳ್ಳಿಕ್ಕಾಗದಿದ್ರೆ ಕೂಡ ಪರವಾಗಿಲ್ಲ, ಒಂದು ಚಿಕ್ಕ ಸ್ವಲ್ಪ ಆದರೂ ಕುಂಕುಮವನ್ನು ಈ ಜಾಗದಲ್ಲಿ ಮತ್ತೆ ಇಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ಕೊಂಡು ಹೇಳೋದು. ಆವಾಗ ನೋಡಿ ನೀವು ಎಣಿಸಿದ ಕಾರ್ಯ ಎಲ್ಲ ಆಗ್ತದೆ ಅಂತ ಹೇಳ್ಕೊಂಡು. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.